ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಅಶ್ವಿನಿ ಗೌಡ ಸುದೀಪ್ ಅವರ ಬಳಿ ಒಂದು ಮಾತನ್ನು ಹೇಳುತ್ತಾರೆ. ಅದೇನೆಂದರೆ, ಕಾವ್ಯ ಹಾಗೂ ಅಶ್ವಿನಿ ಗೌಡ ಜಗಳವಾಗುತ್ತಿದ್ದಾಗ ಮಧ್ಯೆ ರಕ್ಷಿತಾ ಬಂದು ಕಾವ್ಯಳ ಪರವಾಗಿ ಮಾತಾಡ್ತಾಳೆ. ಆಗ ರಕ್ಷಿತಾ ಹಾಗೂ ಅಶ್ವಿನಿ ಗೌಡ ನಡುವೆ ಸಿಕ್ಕಾಪಟ್ಟೆ ಜಗಳ ಆಗತ್ತೆ. ಅದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆದರೆ ರಕ್ಷಿತಾ ಚಪ್ಪಲಿ ತೋರಿಸಿ ಮಾತನಾಡಿದ್ದಾಳೆ ಎನ್ನುವಂತಹ ಮಾತು ಸದ್ಯ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಟಾಸ್ಕ್ ಒಂದರಲ್ಲಿ ರಕ್ಷಿತಾ ಅವರ ಟೀಮ್ ಅಶ್ವಿನಿ ಅವರ ಟೀಮ್ ಬಳಿ ಹೋಗಿ ನಮ್ಮನ್ನ ಸೆಲೆಕ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಬೇಕಾಗಿರ್ತದೆ. ಈ ವೇಳೆ ರಕ್ಷಿತಾ ಹಾಗೂ ಕಾವ್ಯ ಇಬ್ಬರೂ ಕೂಡ ಅಶ್ವಿನಿ ಗೌಡ ರಾಶಿಕಾ ರಿಷಿ ಬಳಿ ಹೋಗಿ ಕೇಳ್ಕೊಳ್ಳೋದಿಲ್ಲ. ಈ ಬಗ್ಗೆ ಗಿಲ್ಲಿ ಕೇಳಿದಾಗ್ಲೂ ರಕ್ಷಿತಾ, ನಾವು ಹೋಗಿ ಕೇಳಿದಾಗ ಏನೂ ಡಿಫರೆನ್ಸ್ ಆಗಲ್ಲ, ಅವರು ಅವರಿಗೆ ಬೇಕಾಗಿದ್ದವರನ್ನೇ ಆಯ್ಕೆ ಮಾಡ್ತಾರೆ, ಏನೂ ಡಿಫರೆನ್ಸ್ ಆಗಲ್ಲ, ಅದಕ್ಕೆ ನಾನು ಹೋಗಿ ಕೇಳಿಲ್ಲ ಅಂತ ಹೇಳ್ತಾಳೆ. ಆದ್ರೆ ಆಯ್ಕೆ ಮಾಡುವ ವೇಳೆ ಅಶ್ವಿನಿ ಗೌಡ ಕಾವ್ಯ ಹಾಗೂ ರಕ್ಷಿತಾಗೆ ಅದೇ ರೀಸನ್ ನೀಡಿ, ಇವರಿಬ್ರು ನಮ್ಮನ್ನ ಕನ್ವಿನ್ಸ್ ಮಾಡೋಕೆ ಬರ್ಲಿಲ್ಲ, ಹಾಗಾಗಿ ನಾವು ಅವರನ್ನ ಸೆಲೆಕ್ಟ್ ಮಾಡಲ್ಲ, ಜಾನ್ವಿ ಅವರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಇದೇ ವಿಷಯವಾಗಿ ಕಾವ್ಯ ಹಾಗೂ ಅಶ್ವಿನಿ ಗೌಡ ಅವರ ನಡುವೆ ದೊಡ್ಡದಾದ ಜಗಳಾಗುತ್ತೆ. ಆ ಜಗಳದ ನಡುವೆ ರಕ್ಷಿತಾ ಎಂಟ್ರಿ ಕೊಡ್ತಾಳೆ. ಇಬ್ಬರ ನಡುವೆ ದೊಡ್ಡದಾದ ಜಗಳನೇ ಆಗುತ್ತೆ. ಆದರೆ ಸುದೀಪ್ ಸರ್ ಬಳಿ ಅಶ್ವಿನಿ ಗೌಡ ಹೇಳಿದಂತೆ ಎಲ್ಲಿಯೂ ಕೂಡ ರಕ್ಷಿತಾ ಶೆಟ್ಟಿ ಅಶ್ವಿನಿಗೆ ಚಪ್ಪಲಿ ತೋರಿಸಿ ಮಾತನಾಡಿದಂತಹ ದೃಶ್ಯ ನಾವು ನೋಡೋದಿಲ್ಲ. ಆದರೆ ಅಶ್ವಿನಿ ಗೌಡ ಸುದೀಪ್ ಅವರ ಬಳಿ ಅವಳು ಹಲವಾರು ಬಾರಿ ಚಪ್ಪಲಿಯನ್ನ ತೋರಿಸಿ ಮಾತನಾಡಿದ್ದಾಳೆ ಎನ್ನುತ್ತಾರೆ.
ರಕ್ಷಿತಾ ನಿಮ್ಮ ನಾಟಕನ ಧಾರಾವಾಹಿಯಲ್ಲಿ ಮಾಡಿ, ಇಲ್ಲಿ ಮಾಡೋದಲ್ಲ ಅಂತ ಹೇಳ್ತಾಳೆ.
ಅದನ್ನು ಕೂಡ ಅಶ್ವಿನಿ ಗೌಡ ದೊಡ್ಡದಾಗಿ ಕಲಾವಿದರಿಗೆ ಅವಮಾನ ಮಾಡಬೇಡ ಎಂದೆಲ್ಲ ಹೇಳಿ ಜಗಳವನ್ನು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಕೆ ನೋಡ್ತಾರೆ. ಇದರ ಬಗ್ಗೆ ಸುದೀಪ್ ಅವರು ಅವರ ಬಳಿ ಕೂಡ ಅಶ್ವಿನಿ ಗೌಡ ಕಂಪ್ಲೇಂಟ್ ಮಾಡ್ತಾರೆ.
ಆಗ ಕಾವ್ಯ, ನಾನು ಕೂಡ ಆ ಜಗಳದಲ್ಲಿ ಇದ್ದೆ, ರಕ್ಷಿತಾ ಹೇಳಿದ್ದು ನಿಮ್ಮ ನಾಟಕ ಧಾರಾವಾಹಿಯಲ್ಲಿ ಇಟ್ಟುಕೊಳ್ಳಿ ಎನ್ನುವ ಆಂಗಲ್ನಲ್ಲಿ ಹೇಳಿದ್ದು, ಆದ್ರೆ ಅಶ್ವಿನಿ ಗೌಡ ಅವರೇ ಅದನ್ನ ಮ್ಯಾನಿಪುಲೇಟ್ ಮಾಡಿ ಬೇರೆ ಅರ್ಥ ಕೊಡಕ್ಕೆ ನೋಡಿದ್ರು ಎಂದು ಹೇಳ್ತಾರೆ. ಆದ್ರೆ ಎಲ್ಲರಿಗೂ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ರಕ್ಷಿತಾ ನಿಜವಾಗಿಯೂ ಅಶ್ವಿನಿ ಅವರಿಗೆ ಚಪ್ಪಲಿ ತೋರಿಸಿ ಮಾತನಾಡಿದ್ದಾರಾ? ಏಕವಚನದಲ್ಲಿ ಮಾತನಾಡಿದರೇನೆ ಅಶ್ವಿನಿ ಗೌಡ ಮೈಯಲ್ಲಿ ಭೂತ ಬಂದಾಗೆ ಮಾಡ್ತಾರೆ. ಇನ್ನೂ ಆಕೆ ಚಪ್ಪಲಿ ತೋರಿಸಿದರೆ ಬಾಯಿ ಮುಚ್ಚಿ ಕೂತುಕೊಳ್ಳುವಂತಹ ವ್ಯಕ್ತಿತ್ವ ಅಶ್ವಿನಿ ಗೌಡರದ್ದ ಎನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ.
ಒಂದು ವೇಳೆ ರಕ್ಷಿತಾ ಚಪ್ಪಲಿ ತೋರಿಸಿದೆ ಹೌದಾಗಿದ್ರೆ ಪಕ್ಕಾ ನಾಮಿನೇಷನ್ ಸಮಯದಲ್ಲಾದ್ರೂ ಅಶ್ವಿನಿ ಗೌಡ ಆ ವಿಷಯನ ತೆಗೆದು ರಕ್ಷಿತಾನ ನಾಮಿನೇಟ್ ಮಾಡ್ತಿದ್ರು. ಅಲ್ಲದೆ ಒಂದು ವೇಳೆ ರಕ್ಷಿತಾ ಚಪ್ಪಲಿ ತೋರಿಸಿದ್ದೇ ಹೌದಾಗಿದ್ರೆ ಪಕ್ಕಾ ಸುದೀಪ್ ಅವರು ರಕ್ಷಿತಾಗೆ ಬೈತಿದ್ರು. ರಕ್ಷಿತಾ ಕೂಡ ಈ ಬಗ್ಗೆ ಮಾತಾಡಿಲ್ಲ, ಸುದೀಪ್ ಸರ್ ಕೂಡ ರಕ್ಷಿತಾಗೆ ಈ ಬಗ್ಗೆ ಬೈಯಲಿಲ್ಲ. ಅಂದ್ರೆ ನಿಜವಾಗಿಯೂ ಅಲ್ಲಿ ನಡೆದಿದ್ದು ಏನು ಎಂಬ ಪ್ರಶ್ನೆ ಮೂಡುತ್ತಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಾಮೆಂಟ್ ಮಾಡಿ ತಿಳಿಸಿ.